Belagavi ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರ ಕ್ರಾಂತಿ ಶುರುವಾಗಿದೆ. ಏನ್ ಕ್ರಾಂತಿ ಅಂದ್ರೆ ಬೆಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಟ ಆಡಿಸ್ತಾ ಇದ್ದಾರೆ ಮಾಲೀಕರುಗಳು ಅಂತ. ಕಳೆದ ಐದು ದಿನಗಳಿಂದ ನಡೀತಾ ಇರುವಂತ ಹೋರಾಟ ಇದು ಈಗ ಪೀಕ್ ಹೋಗಿದೆ. ರಾಜ್ಯ ಹೆದ್ದಾರಿಗಳನ್ನ ಬಂದ್ ಮಾಡಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೇನ್ ಆಪ್ಷನ್ಸ್ ಇದೆ? ಯಾವ ರೀತಿಯಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು ಅಂದ್ರೆ ಹೆದ್ದಾರಿಗಳನ್ನ ಬಂದ್ ಮಾಡಿ ರೈತರು ಪ್ರತಿಭಟನೆ ಮಾಡ್ತಾ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ. Because ಸರ್ಕಾರ ಅಂತೂ ಕುಂಭಕರ್ಣ ನಿದ್ದೆಲ್ಲಿದೆ. ಮಾತೆತ್ತಿದ್ರೆ ಅಧಿಕಾರ ಹಂಚಿಕೆ, ಯಾರಾಗ್ಬೇಕು, ಏನು ಎತ್ತ, ಇದನ್ ಬಿಟ್ರೆ ರೈತರಿಗೆ ಏನು ಮಾಡಬೇಕಾಗಿದೆ, ಅವ್ರ ಸಮಸ್ಯೆ ಏನು, ಯಾವ ರೀತಿಯ ಬಗೆಹರಿಸಬೇಕು, ಎಲ್ಲ ಅನ್ಯಾಯ ಆಗ್ತಾ ಇದೆ, ನ್ಯಾಯ ಕೊಡಿಸುವಂತ ವಿಚಾರದಲ್ಲಿ ಒಬ್ರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಬ್ಬಿನ ಬೆಲೆ ನಿಗದಿ ಸಂಬಂಧ ಶುರುವಾಗಿರುವಂತ ಸಂಘರ್ಷ ಇದು. ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ ಕಬ್ಬು ಬೆಳೆಗಾರರು. ಟನ್ ಕಬ್ಬಿಗೆ ಮೂರ್ ಸಾವಿರದ ನೂರು ರೂಪಾಯಿ ದರವನ್ನ ನಿಗದಿ ಮಾಡಿದ್ದಾವೆ ಕಾರ್ಖಾನೆಗಳು. ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಇದೆ, ಆದ್ರೆ ನಮ್ಮಲ್ಲಿ ಅಟ್ಲೀಸ್ಟ್ ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ ಬೆಳೆಗಾರರು. ಸರ್ಕಾರಿ ಕಾರ್ಖಾನೆಗಳ ವಿರುದ್ಧ ಕಬ್ಬು ಬೆಳೆಗಾರರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇರುವಂತದ್ದು. ಸರಿಯಾದ ರೀತಿಯಲ್ಲಿ ಬೆಲೆಯನ್ನ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಪ್ರತಿಭಟನೆಗಳನ್ನ ಮಾಡ್ಲಾಗ್ತಾ ಇದೆ. ನಿಮ್ಗೆ ತೋರಿಸ್ತಾ ಇದೀವಿ, ಕಳೆದ ಐದು ದಿನಗಳಿಂದ ನಡೀತಾ ಇರುವಂತ ಒಂದು ಪ್ರತಿಭಟನೆ ಇದು. ಒಬ್ಬರು ಸೊಪ್ಪಾಕಿಲ್ಲ. ರಾಜ್ಯ ಸರ್ಕಾರದ ಸಚಿವರುಗಳಾಗ್ಲಿ ಅಧಿಕಾರಿಗಳಾಗ್ಲಿ ಸ್ಪಂದಿಸುವಂತ ಕೆಲಸವನ್ನ ಮಾಡ್ರಿ ಮೊದಲು. ಪಾಪ ರೈತರು ಹಗಲು ರಾತ್ರಿ ಅಂದಲೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ನ್ಯಾಯವನ್ನ ಕೇಳ್ತಾ ಇದ್ದಾರೆ. ಸ್ಪಂದಿಸುವಂತ ಕೆಲಸ ಮಾಡಬೇಕಾದಂಥವ್ರು ಮಾತ್ರ ಆರಾಮ ಬೆಂಗಳೂರಲ್ಲಿ ಗೂಟದ ಕಾರಲ್ಲಿ ಓಡಾಡ್ಕೊಂಡು ಕುತ್ಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಇಪ್ಪತ್ತಾರು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಇಪ್ಪತ್ತಾರು ಹೈಯೆಸ್ಟು ಸಕ್ಕರೆ ಕಾರ್ಖಾನೆಗಳು ಬೆಳಗಾವಿಯಲ್ಲೇ ಇರೋದು. ಬಹುತೇಕ ರಾಜಕೀಯ ನಾಯಕರ ಒಡೆತನದ ಕಾರ್ಖಾನೆಗಳು. ಇಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ ಸರ್ಕಾರ ಯಾಕೆ ಸ್ಪಂದಿಸ್ತಾ ಇಲ್ಲ, ಕುಂಭಕರ್ಣ ನಿದ್ದೆ ಹೊಡ್ಕೊಂಡಿದ್ದಾರೆ, ಕಿವಿ ಕೇಳಿಸಿದ್ರು ಕಣ್ಯಾಕ್ ಕಾಣಿಸ್ತಾ ಇಲ್ಲ ಅಂದ್ರೆ ಇದೇ ಕಾರಣಕ್ಕೆ. ಯಾಕೆಂದ್ರೆ ಎಲ್ಲದೂ ಕೂಡ ರಾಜಕಾರಣಿಗಳ ಕಾರ್ಖಾನೆಗಳೇ ಇರೋದಲ್ಲಿ. ಇದ್ ಬದ್ದವ್ರು ಎಲ್ಲರೂ ಕೂಡ ರಾಜಕಾರಣಿಗಳು ಒಂದೊಂದು ಸಕ್ಕರೆ ಕಾರ್ಖಾನೆಗಳನ್ನು ಹೊಂದಿದ್ದಾರೆ. ನ್ಯಾಯ ಎಲ್ಲಿಂದ ಕೊಡಿಸ್ತಾರೆ ಹೇಳಿ? ಆ ಕೂಗು ಎಲ್ಲಿ ಕೇಳಿಸ್ಬೇಕು ಹೇಳಿ ಸರ್ಕಾರಕ್ಕೆ? ರೈತರ ಕೂಗು. ಐದು ದಿನಗಳಿಂದ ಹೋರಾಟ ಮಾಡ್ತಾ ಇದ್ರು ಕೂಡ ಜಿಲ್ಲಾಡಳಿತ ಕೂಡ ಮೌನ ವಹಿಸಿದೆ. ಅವ್ರಿಗೂ ಕೂಡ ಒಂಥರ ಭಯ, ಯಾಕ್ ಬೇಕಪ್ಪ ಎಲ್ಲ ಇರಬರೋರ್ದೆಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳೇ ಕಾರ್ಖಾನೆಗಳು, ಸುಮ್ಮನೆ ಯಾಕೆ ಎದುರಾಕೊಳ್ಳೋದು ಅಂತ ಅವ್ರುಗಳ್ದು ಪಾಪ ಇಕ್ಕಟ್ಟು. ರಾಜ್ಯ ಹೆದ್ದಾರಿಗಳು ಬಂದ್ ಮಾಡಿರೋದ್ರಿಂದ ಈಗ ಪರದಾಟ. ರೈತರ ಹೋರಾಟದಿಂದಾಗಿ ಜನಸಾಮಾನ್ಯರಿಗೆ ಸಹಜವಾಗಿ ತೊಂದರೆ ಆಗ್ತಾ ಇದೆ. ರಾಜ್ಯ ಹೆದ್ದಾರಿಗಳು ಬಂದಾಗಿ ಸಂಚಾರ ಅಸ್ತವ್ಯಸ್ತ ಆಗಿದೆ. ಇವತ್ತು ಸಚಿವ ದಿನೇಶ್ ಗುಂಡೂರಾವ್ ಅವರು ಜಿಲ್ಲಾ ಪ್ರವಾಸವನ್ನ ಮಾಡ್ತಾ ಇದ್ರು ಚಿಕ್ಕೋಡಿಲಿ. ಆ ಪ್ರವಾಸ ಕೂಡ ರದ್ದಾಗಿದೆ. ಭಯ, ರೈತರು ಬೇರೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಗೊತ್ತಲ್ಲ ರೈತರ ಆಕ್ರೋಶ ಹೆಂಗ್ ತಿರುಕೊಳ್ಳುತ್ತೆ ಅಂತ. ಜಿಲ್ಲೆಯಲ್ಲಿ ದೊಡ್ಡ ಸಮಸ್ಯೆ ಇದ್ರೂ ಕೂಡ ತಲೆ ಕೆಡ್ಸ್ಕೊಳ್ತಾ ಇಲ್ಲ ಸರ್ಕಾರ. ಯಾಕೆ ತಲೆ ಕೆಡ್ಸ್ಕೊಳ್ತಾ ಇಲ್ಲ ಹೇಳಿದ್ನಲ್ಲ, ಇದ್ ಬದ್ದ ಎಲ್ಲಾ ರಾಜಕಾರಣಿಗಳದ್ದು ಕೂಡ ಒಂದೊಂದು ಸಕ್ಕರೆ ಫ್ಯಾಕ್ಟರಿಗಳಿದಾವೆ, ಎರಡು ಮೂರು ಸಕ್ಕರೆ ಫ್ಯಾಕ್ಟರಿಗಳಿದಾವೆ.
ಮಾತಾಡಿದ ಮಾತು
ಸ್ಪಂದಿಸುವಂತ ಕೆಲಸ ಮಾಡಬೇಕಾದಂಥವ್ರು ಯಾರು? ಸರ್ಕಾರದ ಭಾಗವಾಗಿರುವಂತ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರದ್ದು ಸಕ್ಕರೆ ಕಾರ್ಖಾನೆ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತ ಸತೀಶ್ ಜಾರಕಿಹೊಳಿ ಅವರದ್ದು, ಮತ್ತೊಬ್ಬರು ಮಿನಿಸ್ಟರ್ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿದಂತೆ ಎಲ್ಲರದ್ದು ಕೂಡ ಸರ್ಕಾರಿ ಅಲ್ಲಿ ಅಂದ್ರೆ ಇಲ್ಲಿ ಕಾರ್ಖಾನೆಗಳು ಇರುವಂತದ್ದು. ಸ್ಪಂದಿಸಬೇಕಾದಂತವ್ರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ಲೋಹಿತ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಲೋಹಿತ್, ಪಾಪ ಐದ್ ದಿನಗಳಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ನಮಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಪಕ್ಕದ ರಾಜ್ಯದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಇದೆ, ಅಟ್ಲೀಸ್ಟ್ ನಮಗೆ ನೂರು ರೂಪಾಯಿ ಕಮ್ಮಿ ಮಾಡ್ಕೊಂಡು ಮೂರುವರೆ ಸಾವಿರ ಕೊಡಿ ಅಂದ್ರೂ ಕೂಡ ಯಾಕೆ ಸರ್ಕಾರಕ್ಕೆ ಕಿವಿ, ಮೂಗು, ಬಾಯಿ, ಕಣ್ಣು ಏನು ಕಾಣಿಸ್ತಾ ಇಲ್ವಾ ಅಂತ ಯಾಕೆ ಸ್ಪಂದಿಸ್ತಾ ಇಲ್ಲ?
ಆ ಖಂಡಿತವಾಗ್ಲೂ ಪೃಥ್ವಿ, ಏನಂತಂದ್ರೆ ಇದು ಒಂದ್ ರೀತಿ ರೈತರು ಹ್ಯಾಗ್ ಪರಿಸ್ಥಿತಿ ಆಗಿದೆ ಅಂತಂದ್ರೆ, ತಾವೇ ಕಬ್ಬನ್ನ ಬೆಳೆದು ಅವ್ರಿಗೆ ಕಾರ್ಖಾನೆ ಅವ್ರು ಕೊಟ್ಟು ಇವತ್ತು ನಮ್ಗೆ ಜಾಸ್ತಿ ಹಣ ಕೊಡು ಅಂತ ಹೇಳಿ ಅಂಗಲಾಚುವಂತ ಪರಿಸ್ಥಿತಿ ಇವತ್ತು ಬಂದಿರ್ತಕ್ಕಂಥದ್ದು. ಅದಕ್ಕೆ ಪ್ರಮುಖ ಕಾರಣವಾಗಿ ಇವತ್ತು ಜಿಲ್ಲೆಯಾದ್ಯಂತ ಸುಮಾರು ಇಪ್ಪತ್ತಾರು ಸಕ್ಕರೆ ಕಾರ್ಖಾನೆಗಳಿದಾವೆ. ಅದರಲ್ಲಿ ಸುಮಾರು ಇಪ್ಪತ್ತು ಕಾರ್ಖಾನೆಗಳು ಇವತ್ತು ರಾಜಕೀಯ ನಾಯಕರಿಗೆ ಸೇರಿರುವಂತ ಕಾರ್ಖಾನೆಗಳಾಗಿರುವಂತ ಹಿನ್ನೆಲೆಯಲ್ಲಿ ಇವತ್ತು ಯಾರು ಕೂಡ ಸ್ಪಂದನೆ ಮಾಡಕ್ ಹೋಗ್ತಾ ಇಲ್ಲ. ಇವತ್ತು ರೈತರು ಹಗಲು ರಾತ್ರಿ ಅಂತ ನೋಡದೆ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಬಂದಿರತಕ್ಕಂತ ರೈತರು ಇವತ್ತು ಗುರ್ಲಾಪುರ ಕ್ರಾಸ್ ನಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನಿನ್ನೆಯಿಂದ ಆ ಒಂದು ಪ್ರತಿಭಟನೆ ಕಾವು ಹೆಚ್ಚಾಗಿರ್ತಕ್ಕಂಥದ್ದು. ಬಹುತೇಕ ಸುಮಾರು ಆರು ಸ್ಥಳಗಳಲ್ಲಿ ಇವತ್ತು ರಾಜ್ಯ ಹೆದ್ದಾರಿಗಳನ್ನ ಬಂದ್ ಮಾಡಿಕೊಂಡು ನಿರಂತರವಾದಂತ ಪ್ರತಿಭಟನೆಯನ್ನ ನಡೆಸಿದ್ರು ಸಹ ಯಾವೊಬ್ಬ ನಾಯಕರು, ಯಾವ ಸರ್ಕಾರ ಆಯ್ತು, ಯಾವತ್ತು ಸಕ್ಕ ಸಕ್ಕರೆ ಸಚಿವರು ಇದ್ದಾರೆ ಅವರು ಆಯ್ತು, ಯಾರು ಕೂಡ ತುಟಿ ಪಿಟಕಂತ ಇಲ್ಲ, ಇಲ್ಲಿ ಬಂದು ರೈತರ ಸಮಸ್ಯೆ ಆಲಿಸುವಂತ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ. ಸೊ ಇದು ರೈತರ ಆಕ್ರೋಶಕ್ಕೆ ಇವತ್ತು ಕಾರಣ ಆಗಿರ್ತಕ್ಕಂಥದ್ದು. ಸೊ ರೈತರು ಏನು ಹತ್ತಾರು ಬೇಡಿಕೆಗಳನ್ನ ಇಟ್ಕೊಂಡಿಲ್ಲ, ಅವರು ಇರುವಂತ ಬೇಡಿಕೆ ಒಂದೇ ಸಿಂಪಲ್, ನಮ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ದರವನ್ನ ನೀವು ಕೊಡಬೇಕು ಅನ್ನುವಂಥದ್ದು. ಯಾಕಂತಂದ್ರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಇವತ್ತು ನೂರು ಕಿಲೋಮೀಟರ್ ವರೆಗೂ ಬಂದು ಕಬ್ಬುಗಳನ್ನ ತೆಗೆದುಕೊಂಡು ಹೋಗ್ತಾರೆ, ಮೂರ್ ಸಾವಿರದ ಆರ್ನೂರು ರೂಪಾಯಿ ಇವತ್ತು ಅವ್ರ ಬೆಲೆಯನ್ನ ಕೊಡ್ತಾ ಇದ್ರೆ. ಸೊ ಅವ್ರ ಬೆಲೆಗಳನ್ನ ಕೊಡ್ಬೇಕಾದ್ರೆ ನೀವ್ ಯಾಕೆ ಕೊಡಲ್ಲ, ಮೂರ್ ಸಾವಿರ ರೂಪಾಯಿ ಕೊಡ್ತಾ ಇದ್ರೆ ನಮ್ಗೆ ಐದ್ನೂರು ರೂಪಾಯಿ ಹಾಕಿ ಕೊಡಿ ಅನ್ನುವಂತ ಒಂದೇ ಒಂದು ಬೇಡಿಕೆನ ಇವತ್ತು ಇಟ್ಕೊಂಡು ಇವತ್ತು ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಸೊ ಆದ್ರೆ ಕಾರ್ಖಾನೆಗಳ ಮಾಲೀಕರಾಗ್ಲಿ, ಇವತ್ತು ರಾಜಕಾರಣಿಗಳಾಗ್ಲಿ, ಇವತ್ತು ಜಿಲ್ಲಾಡಳಿತ ಆಗ್ಲಿ, ಯಾವುದೇ ಕೂಡ ಸ್ಪಂದನೆ ಮಾಡದಂತ ಹಿನ್ನೆಲೆಯಲ್ಲಿ ಇವತ್ತು ರೈತರು ರೊಚ್ಚಿಗೆದ್ದಿರ್ತಕ್ಕಂಥದ್ದು. ಸೊ ನಾವೀಗ ನೋಡೋದಾದ್ರೆ ಈಗಾಗಲೇ ಮೂರ್ ಸಾವಿರ ರೂಪಾಯಿ ಈಗ ಕಬ್ಬಿನ ಬೆಲೆಯನ್ನ ಕೊಡ್ತಾ ಇದ್ದಾರೆ. ಸೊ ಇನ್ನು ಐದ್ನೂರು ರೂಪಾಯಿ ಜಾಸ್ತಿ ಕೊಡೋದಕ್ಕೆ ಇವ್ರಿಗೆ ಏನ್ ತೊಂದರೆ ಆಗೋದಿಲ್ಲ. ಯಾಕಂತಂದ್ರೆ ಒಂದು ಟನ್ ಕಬ್ಬು ಹಿಂದ್ಗಡೆ ಸುಮಾರು ಹದಿನೈದು ಸಾವಿರ ರೂಪಾಯಿ ಇವತ್ತು ಲಾಭವನ್ನ ಕಾರ್ಖಾನೆ ಮಾಲೀಕರು ಗಳಿಸ್ತಾ ಇದ್ದಾರೆ. ಅದರಲ್ಲಿ ಮೂರುವರೆ ಸಾವಿರ ರೂಪಾಯಿ ಏನ್ ದೊಡ್ಡ ಅಮೌಂಟ್ ಅಲ್ಲ, ಐದ್ನೂರು ರೂಪಾಯಿ ಜಾಸ್ತಿ ಕೇಳ್ತಾ ಇದೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ ಬೆಲೆ ಕೊಡ್ಲೇಬೇಕು ಅನ್ನುವಂತ ಪಟ್ಟು ಇವತ್ತು ಇವ್ರದ್ದು. ಸೊ ನಿನ್ನೆ ಜಿಲ್ಲಾಧಿಕಾರಿಗಳು ಕೂಡ ಆ ಒಂದು ಧರ್ನಾ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ನಾಲ್ಕು ದಿನ ಆದ್ಮೇಲೆ ಯಾವಾಗ ಜಿಲ್ಲೆಯಾದ್ಯಂತ ರಾಜ್ಯ ಹೆದ್ದಾರಿಗಳನ್ನ ಬಂದ್ ಮಾಡೋದಕ್ಕೆ ರೈತರು ಶುರು ಮಾಡ್ತಾರೋ ಆವಾಗ ಎಚ್ಚೆತ್ಕೊಂಡಿರ್ತಕ್ಕಂಥ ಜಿಲ್ಲಾಧಿಕಾರಿ ನಿನ್ನೆ ಹೋಗಿ
ಅಲ್ಲ, ಈ ಸಮಸ್ಯೆಗೆ ಈ ಸಮಸ್ಯೆ ಇನ್ನೂ ಜಟಿಲ ಆಗೋದಕ್ಕೆ ಕಾರಣ ಅಂದ್ರೆ ಲೋಹಿತ್, ಎಲ್ಲ ರಾಜಕಾರಣಿಗಳಿದ್ದೇ ಕಾರ್ಖಾನೆಗಳಿರುವಂತ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸರ್ಕಾರಕ್ಕೂ ಕೂಡ ಏನ್ ಹೇಳೋದು, ಇವ್ರನ್ನ ಹೆಂಗ್ ಮನವೊಲಿಸೋದು, ಯಾವ ರೀತಿಯಾಗಿ ಸ್ಪಂದಿಸಬೇಕು ಅನ್ನುವಂಥದ್ರ ಬಗ್ಗೆ ಸೂಚನೆ ಕೊಡಬೇಕು ಅನ್ನುವಂಥದ್ದೇ ಇಕ್ಕಟ್ಟು ಅಂತ ಕಾಣಿಸುತ್ತೆ.
ಖಂಡಿತವಾಗ್ಲು ಖಂಡಿತವಾಗ್ಲು ಯಾಕಂತಂದ್ರೆ ಇವತ್ತು ನೋಡಿ, ಸಚಿವ ಸತೀಶ್ ಜಾರಕಿಹೊಳಿ ಇದ್ದಾರೆ, ಅವ್ರದ್ದು ಎರಡು ಕಾರ್ಖಾನೆ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಅವ್ರದ್ದು ಎರಡು ಕಾರ್ಖಾನೆ ಇದೆ. ಲಕ್ಷ್ಮಣ್ ಸವದಿ ಅವರು ಇದ್ದಾರೆ, ಅವರು ಅಂದ್ರೆ ಒಂದ್ ಕಾರ್ಖಾನೆಯನ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ಎಲ್ಲಾ ಶಾಸಕರದೇ ಇವತ್ತು ಇವತ್ತು ಯಾರು ಹೊರಗಡೆಯವರು, ಇವತ್ತು ಇಂಡಸ್ಟ್ರಿಯಲಿಸ್ಟ್ಗಳು ಯಾರು ಕೂಡ ಬಂದು ಇವತ್ತು ಕಾರ್ಖಾನೆಗಳನ್ನ ಮಾಡ್ತಾ ಇಲ್ಲ. ಹಾರ್ಡ್ಲಿ ಒಂದ್ ಐದರಿಂದ ಆರು ಕಾರ್ಖಾನೆಗಳು ಇರ್ಬೋದು. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಇವತ್ತು ಎಲ್ಲಾ ಕಾರ್ಖಾನೆಗಳು ಏನ್ ಬೆಲೆ ನಿಗದಿ ನಿಗದಿ ಮಾಡ್ತವೆ ಅದನ್ನೇ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಜಿಲ್ಲಾ ಏನು ಇವತ್ತು ರಾಜಕಾರಣಿಗಳಿದ್ದಾರೆ, ಅವ್ರು ಮುಂದೆ ಬಂದು ಒಂದು ಮನಸ್ಸು ಮಾಡಬಹುದಾಗಿತ್ತು, ಇಲ್ಲ ನಾವು ಕಾರ್ಖಾನೆಯನ್ನ ಪ್ರಾರಂಭ ಮಾಡ್ತೀವಿ, ನಾವು ಮೂರುವರೆ ಸಾವಿರ ದರವನ್ನ ಕೊಡ್ತೀವಿ ಅಂತ ಹೇಳಿ ದೊಡ್ಡ ಮನಸ್ಸು ಮಾಡಿ ಹೇಳಿದ್ರೆ ಬಹುತೇಕ ಇವತ್ತು ಎಲ್ಲಾ ಕಾರ್ಖಾನೆಯವ್ರು ಮುಂದೆ ಬಂದು ಹೇಳ್ತಾ ಇದ್ರು. ಆದ್ರೆ ಇವತ್ತು ಹೇಗಾಗ್ತಾ ಇದೆ ಅಂತಂದ್ರೆ, ಅವ್ರು ಕೊಡ್ಲಿ ನಾವು ಕೊಡ್ಲಿ, ಅವ್ರು ಘೋಷಣೆ ಮಾಡಿದ್ರೆ ನಾವು ಮಾಡ್ತೀವಿ, ನಾವು ಘೋಷಣೆ ಮಾಡಿದ್ರೆ ಅವರು ಮಾಡ್ತೀವಿ ಅನ್ನುವಂತ ಕುಂಟು ನೆಪಗಳನ್ನ ಹೇಳೋದ್ರ ಮೂಲಕ ಒಂದ್ ರೀತಿ ಎಲ್ಲರೂ ಕೂಡ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಓಕೆ ಲೋಹಿತ್, ಮಾತಾಡ್ತೀನಿ. ನಮ್ಮ ಜೊತೆ ಡಿ ಎಂ ನಾಯಕ್ ಅವರು, ರೈತ ಮುಖಂಡರು, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ನಾಯಕ್ ಅವರೇ.
ಸರ್
ನಾಯಕ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳ್ತಾ ಇದೆ ಸರ್, ಕೇಳ್ತಾ ಇದೆ, ಹೇಳಿ.
ಹೇಗ್ ನಡೀತಾ ಇದೆ ಪ್ರತಿಭಟನೆ ಎಲ್ಲ?
ಏನೋ ಪ್ರತಿಭಟನೆ ಸರ್ ಅದ್ಭುತವಾಗಿ ನಡೀತಾ ಇದೆ. ಇದು ಕಬ್ಬು ಬೆಳೆಗಾರ ಜಾತ್ರೆನೇ ಆಗಿದೆ ಸರ್.
ಹ್ಮ್
ಯಾಕಂತಂದ್ರೆ ಆ ಸ್ವಾಭಿಮಾನದಿಂದ ಲಕ್ಷಾಂತರ ಜನ ಸೇರತ್ತಾರೋ ಅದು.
ಹ್ಮ್
ಯಾಕಂದ್ರೆ ಕಾರ್ಖಾನೆ ಅವರವರು ಏಳೆಂಟು ವರ್ಷದಿಂದ ನಿರಂತರವಾಗಿ ಕಬ್ಬು ಬೆಳೆಗಾರರಿಗೆ ಮೋಸ ಮಾಡಿರ್ತಕ್ಕಂಥ ಸಂದರ್ಭ.
ಹ್ಮ್
ಅವ್ರು ಒಂದು ನೂರು ರೂಪಾಯಿ ಕೂಡ ಜಾಸ್ತಿ ಕೊಟ್ಟಿಲ್ರಿ. ನಮಗೆ ಮೂರ್ ಸಾವಿರ ರೂಪಾಯಿ ಏನ್ ರೇಟ್ ಕೊಡತ್ತಾರೋ ಅಷ್ಟೇ ಕೊಡತ್ತಿರ.
ಹ್ಮ್
ಅದಕ್ಕಾಗಿ ಮೂರ್ನಾಲ್ಕೈದು ವರ್ಷದಿಂದ ನಿರಂತರ ಕಬ್ಬು ಬೆಳೆಗಾರ ಮೋಸ ಮಾಡ್ಯಾರು. ಮತ್ತೆ ಏನಾಗ್ಯಾವ್ರಿ, ನಮ್ಮ ಎಲ್ಲಾ ಖರ್ಚುಗಳು ಡಬಲ್ ತ್ರಿಬಲ್ ಆಗಿಬಿಟ್ಟವ್ರಿ. ಈಗ ಬೆಳಿತಕ್ಕಂಥ ಖರ್ಚು, ಭೂಮಿಗೆ ಹಾಕ್ತಕ್ಕಂಥ ಗೊಬ್ಬರ ಪೊಬ್ಬರ ಎಲ್ಲ ಡಬಲ್ ತ್ರಿಬಲ್ ಆಗಿ ನಾವು ಒಂದು ಟನ್ ಬೆಳ್ಯಾಕ ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ಖರ್ಚು ಬರ್ತಕ್ಕಂಥ ಸಂದರ್ಭ ಐತ್ರಿ.
ಹಾ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಇವತ್ತು ಅದ ಸ್ವಾಭಿಮಾನದ ಕಬ್ಬು ಬೆಳೆಗಾರ ತಾವ ಸ್ವಾಭಿಮಾನದ ಲಕ್ಷಾಂತರ ಜನ ಸೇರ್ತಾ ಇದಾರೆ ಸರ್.
ಅಲ್ಲ, ನಿಮ್ ಪ್ರತಿಭಟನೆಗೆಲ್ಲ ಸ್ಪಂದಿಸ್ತಾ ಇಲ್ಲ ಅಂದ್ರೆ ಹೆಂಗಿದ್ರು ಬರ್ತಾರೆ ಇವರು, ಏನ್ ಪ್ರತಿಭಟನೆ ಮಾಡ್ಕೊಂಡು ನಮ್ ಕಾರ್ಖಾನೆಗೆ ಬರ್ಬೇಕು ಅನ್ನುವಂತ ದಿಮಾಕ ದರ್ಪಣ ಅವ್ರುಗಳ್ದು.
ಇಲ್ಲ, ಅವ್ರದಂತೂ ದಿಮಾಕ್ ಕಾಯಂ ಇರೋದೈತ್ರಿ. ಯಾಕಂದ್ರ ಅವ್ರ ನಮ್ಮನೇನ ಕಬ್ಬು ಬೆಳೆಗಾರನ ಉದ್ಧಾರ ಮಾಡಕೈ ಕಾರ್ಖಾನೆ ಕಟ್ಟಿಲ್ಲ ಸರ, ಅವ್ರು ಉದ್ಧಾರ ಆಗಕೈ ಕಾರ್ಖಾನೆ ಕಟ್ಟ್ಯಾರು.
ಹ್ಮ್
ಈ ಸಲ ಎಚ್ಚತ್ತಾಗ ಅಂದ್ರೆ ಅವ್ರಿಗೆ ಭಯ ಪ್ರಾರಂಭ ಆಗಿ ಈಗ ಬರೀ ಮೂರ್ ಸಾವಿರ ರೂಪಾಯಿ ಇದ್ದವ್ರು ನಮ್ಮ ಜಿಲ್ಲಾಧಿಕಾರಿ ಅವರು ಬಹಳಷ್ಟ ಪ್ರಯತ್ನ ಮಾಡಿ, ನಮ್ಮ ಹೋರಾಟ ಶ್ರಮದಿಂದ ಅವರೆಲ್ಲ ಪ್ರಯತ್ನ ಮಾಡಿ ಮೂರ್ ಸಾವಿರದ ನೂರು ಹೋಗಿ ಐವತ್ತು ಹೋಗಿ ಅದು ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ಈ ಹೋರಾಟ ಫಲದಿಂದ ಈ ಸಲ ಎರಡ್ನೂರು ರೂಪಾಯಿಗೆ ಬಂದೈತ್ರಿ. ಅದನ್ನ ನಾವು ರೈತರು ಒಪ್ಕೊಂಡಿಲ್ಲ. ನಮಗ್ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ರನ ನಾವ ಎಲ್ಲ ಅವ್ರ ಅಂತೇಳಿ ಮತ್ತು ಕೂಡ ಇವತ್ತೊಂದು ಹತ್ತು ಲಕ್ಷ ಜನ ಸೇರತ್ತಾರ ಸರ್ ಇವತ್ತು ಕಬ್ಬು ಬೆಳೆಗಾರರು.
ಹ್ಮ್ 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 ಅಲ್ಲ, ಇದ್ ಬದ್ದಿದ್ದೆಲ್ಲ ರಾಜಕಾರಣಿಗಳವೇ, ಕಾರ್ಖಾನೆಗಳಿದಾವೆ, ಅವ್ರನ್ನ ಕೇಳ್ಕೊಂಡಾಗ ಏನ್ ಹೇಳ್ತಾ ಇದ್ದಾರೆ?
ಹೌದು
ಇದ್ರ ಬಗ್ಗೆ ಏನು ಚಕಾರನೇ ಎತ್ತಲ್ಲ ಅಂತ ಅನ್ಸುತ್ತೆ.
ಸರ್. ಅವ್ರು ಇಲ್ಲಿವರೆಗೆ ಒಬ್ಬ ಕಾರ್ಖಾನೆ ಅವ್ರು ಯಾರೂ ಬಂದಿಲ್ರಿ. ಯಾರು ಕಾರ್ಖಾನೆ ಮಾಲೀಕರು ಬಂದು ಹೇಳಿಲ್ಲ. ಅವ್ರ ಇಬ್ಬರು ಎಲ್ಲಾರು ಹೊಂದಾಣಿಕೆ ಇರ್ರಿ. ಅವ್ರ ಹೊಂದಾಣಿಕೆಗೆ ಅವ್ರ ಬೇರೆ ಏನ್ರಿ, ಏನಾವ್ ಯಾವ ಪಕ್ಷದಾಗ ಯಾಕೆ ಇರುವಲ್ವ ಹಾಕೋ ಬಿಸ್ನೆಸ್ ಇದ.
ಹ್ಮ್ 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 ಹ್ಮ್
ನಾವು ಇಲ್ಲಿ ರೊಕ್ಕ ಮಾಡ್ಕೋಬೇಕು ಮಂದಿಗೆ, ಅದ ಹೋಟಿ ಬ್ಯಾಂಕ್ ಅಂತ ಹೇಳಿ ಮತ್ತೆ ಅವ್ರ ಸಾವಿರ ಸಾವಿರ ಕೊಟ್ಟು ಮತ್ತೆ ಚುನಾವಣೆಯಾಗ ಅವ್ರನ್ನ ಹುಚ್ಚರು ಮಾಡಿ ಅವ್ರದ ಕಾಯಿಸಿ ಅವ್ರದ ಬಡ್ದು ಅವ್ರನ್ನ ಉದ್ಧಾರ ಮಾಡ್ಬೇಕು ಅನ್ನೋ ಅಂತ ಅವ್ರ ಪ್ಲ್ಯಾನ್ಗಳು ಅದಾವ.
ಹ್ಮ್
ಅದಕ್ಕೆ ಎಲ್ಲಾ ಉಡಾಪೆ ಉಡಾಪೆತನ ಬಿಟ್ಟ ರೈತರನ್ನ ಕಬ್ಬು ಬೆಳೆಗಾರ ನೋಡ್ರಿ, ಹೈಯೆಸ್ಟ್ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ನಾವು ನೈಂಟಿ ಪರ್ಸೆಂಟ್ ಅನ್ನ ಕಬ್ಬು ಬೆಳಿತೀವಿ ಸರ, ಬೇರೆ ಏನೂ ಬೆಳೆದಿಲ್ಲ.
ಹ್ಮ್ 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 ಅಲ್ಲ, ಸಕ್ಕರೆ ಸಚಿವರನ್ನಾದ್ರೂ ಮಾತನಾಡ್ಸಿದ್ರ?
ನಾವು ಅದ್ರ ಮೇಲೆ ಅವಲಂಬನೆ ಆಗಿರ್ತಕ್ಕಂಥವ್ರಿ.
ಅವ್ರೇನಾದ್ರೂ ಇದ್ರ ಬಗ್ಗೆ ಇಲ್ಲ ಮಾತನಾಡ್ತೀನಿ ಸರಿ ಮಾಡ್ತೀನಿ ಅಂತ ಹೇಳಿದ್ರ?
ಏ ಅವ್ರ ಅವ್ರ ನಮ್ಮ ಪಾಲಿಗೆ ಸತ್ತಾರ್ರಿ. ಅದು ಎದಕ್ ಬೇಕ್ರಿ ಸರ? ನೋಡ್ರಿ ಸರ, ಸಕ್ರಿ ಸಚಿವ್ ಸತ್ತನು, ಯಾಕ ಶುಗರ ಕಮಿಷನರ್ ಕೂಡ ಸತ್ತನು, ಕಬ್ಬಿನ ಬಿಲ್ ಫಿಕ್ಸ್ ಮಾಡ ರಿಕವರಿ ನೋಡವ್ರ ನಾವ್ರಿ, ತೂಕ ನೋಡವ್ರ ನಾವ, ನಮ್ ಬಿಲ್ ಹದಿನೈದು ದಿವ್ಸಕ್ಕೆ ಇಸ್ಕೊಳ್ತಕ್ಕಂಥ ಹೋರಾಟ ಮಾಡವ್ರ ನಾವ.
ಹ್ಮ್
ರೈತ ಸಂಘಟನೆ ಹೋರಾಟಗಾರರು ರೆಡಿ ಆಗಿದ್ವು. ಮತ್ತು ಅವ್ರದ್ದು ಕೆಲಸ ಏನೈತ್ರಿ, ಅದನ್ನ ಖಾತೆ ಡೆಮೊಲಿಷನ್ ಮಾಡಿ ಸುಮ್ಮ ಅದೊಂದು ಹತ್ತು ಕೋಟಿ ರೂಪಾಯಿ ಸರ್ಕಾರಕ್ಕೆ ಉಳಿತಾಯ ಆಕೈತಿ.
ಹ್ಮ್
ಇಲ್ಲ ಅಂದ್ರ ಅದಕ್ಕೆ ನೂರು ಮಂದಿನ ಸಿಬ್ಬಂದಿನ ಮಾಡಿ ಒಬ್ಬ I A S ಅಧಿಕಾರಿನ ಸ್ಪೆಷಲ್ ಆಗಿ ಇವತ್ತು ಶುಗರ್ ಕಮಿಷನರ್ ಇಲಾಖೆಗೆ ಒಂದ ಒಂದ ಕಡೆ ಜವಾಬ್ದಾರಿ ಕೊಟ್ಟಿರ್ಬೇಕ್ರಿ. ಆ ಕಮಿಷನರ್ಗೆ ಇವಾಗ ಕೊಟ್ಟಾರ ಒಂದ್ ಐದು ಕಡೆ ಜವಾಬ್ದಾರಿ ಕೊಟ್ಟಾರ್ರಿ. ನಿಮಿತ್ತಿಗೆ ರೀ ಇದು ಶುಗರ್ ಲಾಬಿನ ಅಂತದ ಸರ್. ಇದ
ಹ್ಮ್ ನಾಯಕ್ ಅವರೇ, ನಿಮ್ ಜೊತೆ News eighteen Kannada ಇರುತ್ತೆ, ಸರ್ಕಾರದ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀವಿ.
ಶುಗರ್ ಲಾಬಿ.
ನಿಮ್ಮ ಹೋರಾಟ ಇವತ್ತು ಜಾಸ್ತಿನೇ ತೀವ್ರವಾಗೇ ಇದೆ ಅಂತ ಕಾಣಿಸುತ್ತೆ. ಒಳ್ಳೇದಾಗ್ಲಿ, ಧನ್ಯವಾದ ಸರ್ News eighteen ಜೊತೆ ಮಾತನಾಡಿದಕ್ಕೆ.